ಆದಿತ್ಯಾದಿ ನವಗ್ರಹ ಶುಭಕರ ಮೇಷಾದಯೋ ರಾಶಯೋ ನಕ್ಷತ್ರಾಣಿ ಸಯೋಗ ಕಾಶ್ಚತಿತಯಾಸ್ತದ್ದೇವತಾಸ್ತದ್ಗಣ ಮಾಸಾಬ್ಧ ಋತವಸ್ತಥೈವ ದಿವಸ ಸಂಧ್ಯಾಸ್ತಥಾ ರಾತ್ರಯಃ ಸರ್ವೇ ಸ್ಥಾವರಜಂಗಮಾಃ ಪ್ರತಿದಿನಂ ಕುರುವಂತು ನೋ ಮಂಗಲಂ. ಶ್ರೀ ಗುರುಭ್ಯೋ ನಮಃ. ವಿಶ್ವವಾಣಿಯ ಸಮಸ್ತ ವೀಕ್ಷಕ ಬಾಂಧವರನ್ನ ವಾರ್ಷಿಕವಾದಂತಹ ದ್ವಾದಶ ರಾಶಿಯ ಚಿಂತನೆಯ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ಮಕರ ರಾಶಿ ಮಕರ ರಾಶಿಗೆ ಸಂಬಂಧಪಟ್ಟ ಹಾಗೆ ಇನ್ನೇನು ಕೊನೆಯ ಹಂತ, ಸಾರ್ಧ ಸಪ್ತಮ ಶನಿಯ ಕೊನೆಯ ಹಂತದಲ್ಲಿ ತಾವಿದ್ದೀರಿ. ಒಂದಷ್ಟು ಕಾಲಗಳು, ಸುದೀರ್ಘವಾದಂತಹ ಕಾಲಗಳಲ್ಲಿ ದುಃಖಗಳನ್ನು, ಅಶಾಂತಿಯನ್ನು, ತೊಂದರೆಗಳನ್ನು, ಆರ್ಥಿಕವಾದಂತಹ ತೊಂದರೆಗಳನ್ನು, ದೈಹಿಕ ಮಾನಸಿಕವಾದಂತಹ ತೊಂದರೆಗಳನ್ನು ಎಲ್ಲವುದನ್ನು ಕೂಡ ತಾವು ಅನುಭವಿಸಿದ್ದೀರಿ. ಇನ್ನೇನು ಸ್ವಲ್ಪ ದಿನಗಳಲ್ಲಿ ರಿಲ್ಯಾಕ್ಸ್ ಮೋಡ್ ಹೇಳುವಂಥದ್ದು ತಮ್ಮ ಅನುಭವಕ್ಕೆ ಬರ್ತದೆ. ಶನಿ ಏನಿದ್ದಾನೆ ಆತ ಬರುವ ಮಾರ್ಚ್ನಲ್ಲಿ ತಮ್ಮ ರಾಶಿಯ ರಾಶಿಗೆ ಬಾಧಿಸ್ತಾ ಇದ್ದವನು ಮುಕ್ತಿಯನ್ನು ಕೊಡುವಂತಹ ಕಾಲಘಟ್ಟದಲ್ಲಿ ತಾವಿದ್ದೀರಿ. ಜೊತೆಯಲ್ಲಿ ಷಷ್ಠದ ಗುರು ಅಂತಂದರೆ ಶನಿ ಬಿಡ್ತಾನೆ ಸತ್ಯ, ಹಾಗಂತ ಎಚ್ಚರಿಕೆ ಹೇಳುವಂಥದ್ದನ್ನು ಇಟ್ಟುಕೊಂಡು ಜೀವನವನ್ನು ಮಾಡಬೇಕು ಹೇಳುವಂಥ ಒಂದು ಸೂಚನೆಯ ದೃಷ್ಟಿಯಲ್ಲಿ ಪಂಚಮದಲ್ಲಿದ್ದಂಥ ಗುರು ಷಷ್ಠಭಾವಕ್ಕೆ ಗಮಿಸ್ಲಿಕ್ಕಿದ್ದಾನೆ. ಸಪ್ತಮದಲ್ಲಿ ಕುಜ ದೃಷ್ಟಿಸುವಂತಹ ಸ್ಥಿತಿ, ಹೀಗೆಲ್ಲ ಗ್ರಹ ಸ್ಥಿತಿಗಳಿದ್ದಾವೆ. ಆರ್ಥಿಕವಾದಂತಹ ಚೇತರಿಕೆ ಹೇಳುವಂಥದ್ದು ನಿಮ್ಮ ಪಾಲಿಗಿರ್ತದೆ. ದೈಹಿಕ ಮಾನಸಿಕವಾದಂಥ ಆರೋಗ್ಯ ದೃಷ್ಟಿಯಲ್ಲಿ ಚೇತರಿಕೆ ಅನ್ನುವಂಥದ್ದು ಕೂಡ ನಿಮ್ಮ ಪಾಲಿಗಿರ್ತದೆ. ಜೊತೆಯಲ್ಲಿ ಮಂಗಳ ಕಾರ್ಯಾದಿ ಪ್ರಯತ್ನಗಳಾಗಿರ್ಬೋದು ಅಥವಾ ಹೊಸ ಥರದ ಚಿಂತನೆಗಳಿಗೆ ಚಾಲನೆಯನ್ನು ಕೊಡುವಂತಹ ಕೆಲಸಗಳಾಗಿರ್ಬೋದು, ಅದರ ಬಗ್ಗೆ ಸ್ವಲ್ಪ ಜಾಗ್ರತೆಯನ್ನು ವಹಿಸಬೇಕಾದಂತಹ ಅವಶ್ಯಕತೆ ಹೇಳುವಂಥದ್ದು ಖಂಡಿತವಾಗಲೂ ಉಂಟು. ಎಲುಬು, ನರ ಹಾಗೆ ನ್ಯೂರೋ ರಿಲೇಟೆಡ್ ಮೆದುಳಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಷಯಗಳಲ್ಲಿ ಜಾಗ್ರತೆಯನ್ನು ವಹಿಸಬೇಕು. ವಿದ್ಯಾರ್ಥಿಗಳಿಗೆ ಶುಭ ಸೂಚನೆ ಹೇಳುವಂಥದ್ದು ಮತ್ತು ತಿರುಗಾಟದ ಪ್ರಸಂಗಗಳು, ವೃತ್ತಿ ಜೀವನದ ನಿಮಿತ್ತವಾಗಿ ಒಂದಷ್ಟು ತಿರುಗಾಟವನ್ನು ಮಾಡಬೇಕಾದಂತಹ ಪ್ರಸಂಗಗಳು ನಿಮ್ಮ ಬದುಕಿನಲ್ಲಿ ಎದುರಾಗುವಂತಹ ಸಂದರ್ಭಗಳು ಜಾಸ್ತಿಯಾಗಿ ಕಂಡು ಬರ್ತಾ ಇದೆ. ಸೊ ತಾವುಗಳು ಮಾಡಬೇಕಾದದ್ದೇನು ಕೇಳಿದರೆ, ಆಂಜನೇಯ ದೇವರಿಗೆ ಸಂಬಂಧಪಟ್ಟಂತಹ ಪ್ರಾರ್ಥನೆ, ಶನಿವಾರದ ದಿನ ಆಂಜನೇಯ ದೇವರ ದರ್ಶನ ಮಾಡುವುದು, ಆಂಜನೇಯ ಸ್ತೋತ್ರನಾಮಾವಳಿಗಳನ್ನು ಪಠನ ಮಾಡುವಂಥದ್ದು, ಪ್ರಸಿದ್ಧವಾದಂಥ ಆಂಜನೇಯ ಕ್ಷೇತ್ರಗಳಿಗೆ ಈ ಒಂದು ವರ್ಷದಲ್ಲಿ ಕನಿಷ್ಠ ಒಂದು ನಾಲ್ಕು ಬಾರಿ ಆದರೂ ಭೇಟಿಯನ್ನು ಕೊಟ್ಟು ಕ್ಷೇತ್ರ ದರ್ಶನವನ್ನು ಮಾಡುವುದು, ಯಥಾಶಕ್ತಿ ಸೇವೆಯನ್ನು ಮಾಡುವುದು. ಇದರಿಂದ ಖಂಡಿತ ಒಂದಷ್ಟು ಆತ್ಮಬಲ ವೃದ್ಧಿಯಾಗುತ್ತದೆ, ಯಶಸ್ಸಿನ ಒಂದು ಭಾವ ಹೇಳುವಂಥದ್ದು ನಿಮ್ಮಲ್ಲಿ ಹುಟ್ಟಿಕೊಳ್ಳುತ್ತದೆ.